ಎಲ್ಲ ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ವೀಕ್ಷಕರೇ. ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿನ ಹಣ ಬಿಡುಗಡೆ ಆಯ್ತಂತ ಅನ್ಕೊಳ್ಳಿ. ಮೊದಲನೇದಾಗಿ ಈ 16 ಜಿಲ್ಲೆಗಳಿಗೆ ಬಿಡುಗಡೆ ಆಗಲ್ದೆ ಯಾವ ಜಿಲ್ಲೆಗೂ ಕೂಡ ಬಿಡುಗಡೆ ಆಗೋದಿಲ್ಲ. ಮೊದಲು ಈ 16 ಜಿಲ್ಲೆಗಳಿಗೆ ಮುಖ್ಯವಾಗಿ ಬಿಡುಗಡೆ ಆಗತ್ತೆ ಅಂತ ಅಪ್ಡೇಟ್ ಬಂದಿರುವಂತದ್ದು. ಸೊ ಹಾಗಾದ್ರೆ ಈ ಒಂದು 16 ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿರ್ಬೋದು, ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗುವಂತಹ ಮುಖ್ಯವಾದ ಚಾನ್ಸಸ್ ಇದೆ. ಸೊ ಈಗಾಗಲೇ ಬಹಳಷ್ಟು ಜನರಿಗೆ 14ನೇ ಕಂತಿನ ಹಣ ಇನ್ನೂ ಕೂಡ ಬಂದಿಲ್ಲ ಅಂತ ಕೇಳ್ತಾ ಇದ್ರಿ. ಸೊ ಅದರಲ್ಲಿ ಬೆಂಗಳೂರು ಗ್ರಾಮಾಂತರದವರು ಬಂದಿಲ್ಲ ಅಂತ ಹೇಳ್ತಾ ಇದ್ರಿ, ಅದರಲ್ಲಿ ಬೆಂಗಳೂರು ನಗರದವರು ಕೂಡ ಬಂದಿಲ್ಲ ಅಂತ ಹೇಳ್ತಾ ಇದ್ರಿ, ಇನ್ ಕೆಲವೊಂದಿಷ್ಟು ಜಿಲ್ಲೆದವರು ಕೂಡ ಜಮಾ ಆಗಿಲ್ಲ ಅಂತ ಕಮೆಂಟ್ಸ್ ಗಳನ್ನ ಬಹಳಷ್ಟು ಜನ ಮಾಡಿದ್ರಿ. ಸೊ ಅದ್ರ ಬಗ್ಗೆನೂ ಕೂಡ ನಾನು ಅಪ್ಡೇಟ್ ಅನ್ನ ಕೊಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಜಿಲ್ಲೆ ವಿತ್ ಅಪ್ಡೇಟ್ ಕೂಡ ಸಿಗತ್ತೆ. ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸಾಕಷ್ಟು ಚೇಂಜಸ್ ಗಳನ್ನ ನೀವು ಕಂಡಿದ್ದೀರಾ, ಹೌದಲ್ವಾ? ಸೊ ಅದಕ್ಕೋಸ್ಕರ ನಿಮಗೆ ಈ ಒಂದು 14ನೇ ಕಂತಿನ ಹಣ ಆದ್ರೂ ಎಲ್ಲರಿಗೆ ಕ್ಲಿಯರ್ ಆಗಿದೆ. ಎಲ್ಲ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಬಾಕಿ ಇದೆ. ಅದರಲ್ಲಿ ಬೆಂಗಳೂರು ಗ್ರಾಮಾಂತರದಲ್ಲಿ, ಬೆಂಗಳೂರು ನಗರದಲ್ಲಿರುವಂತಹ ಫಲಾನುಭವಿಗಳಿಗೆ ಹೆಚ್ಚಾಗಿ ಬಂದಿಲ್ವಂತೆ. ಯಾಕೆ, ಇದಕ್ಕೆ ಮುಖ್ಯ ಕಾರಣ ಏನು ಅನ್ನುವಂಥದ್ದನ್ನ ತಿಳಿಸ್ಕೊಡ್ತೀನಿ. ಮಧ್ಯದಲ್ಲಿ ಈ ಒಂದು 16 ಜಿಲ್ಲೆಗಳನ್ನ ಕೂಡ ತಿಳಿಸ್ಕೊಡ್ತೀನಿ. ಇಲ್ಲಿ ಕೇಳಿ ವೀಕ್ಷಕರೇ, ಈಗ 14ನೇ ಕಂತಿನ ಹಣ ಜಮಾ ಆದವರು ಕೂಡ ಈ ಒಂದು ಅಪ್ಡೇಟ್ ಅನ್ನ ತಿಳ್ಕೊಳ್ಬೇಕು. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಈ ಸಮಸ್ಯೆ ನಿಮ್ಗೂ ಕೂಡ ಬರ್ಬೋದು. ಅದಕ್ಕೋಸ್ಕರ ಈ ಸಮಸ್ಯೆಗಳಿಗೆ ಸೊಲ್ಯೂಷನ್ ಇತ್ತು, ಸಮಸ್ಯೆ ಏನಿದೆ ಅನ್ನುವಂಥದ್ದನ್ನ ತಿಳ್ಕೊಂಡ್ಬಿಟ್ರೆ ಕ್ಲಿಯರಿಟಿ ಪಡ್ಕೊಳ್ತೀರಾ. ಇಲ್ಲಿ ನೋಡಿ, ಈ ಒಂದು ಬೆಂಗಳೂರು ನಗರದಲ್ಲಿ ಈಗ ನೋಡಿ ಒಂದು ವಿಷಯ ನೀವು ತಿಳ್ಕೊಬೇಕಾಗತ್ತೆ. ಟೋಟಲಿ ನಮ್ಮ ಒಂದು 100% ನಮ್ಮ ಕರ್ನಾಟಕ ರಾಜ್ಯದ ಜನತೆಯಲ್ಲಿ ಒಂದು 60% BPL ರೇಷನ್ ಕಾರ್ಡ್ದಾರರು ಇದಾರಂತ ಅನ್ಕೊಳ್ಳಿ, ಓಕೆನಾ? BPL ಮತ್ತೆ APL ರೇಷನ್ ಕಾರ್ಡ್ದಾರರು ಇದಾರಂತ ಅನ್ಕೊಳ್ಳಿ ಒಟ್ಟಾರೆ. ಅದರಲ್ಲಿ ವೀಕ್ಷಕರೇ 20% ಫಲಾನುಭವಿಗಳು ಬೆಂಗಳೂರು ನಗರದಲ್ಲಿ, ಬೆಂಗಳೂರು ಗ್ರಾಮಾಂತರದಲ್ಲಿ BPL ration ಕಾರ್ಡ್ಗಳನ್ನ ಹೊಂದಿದಾರಂತೆ. ಅತಿ ಶ್ರೀಮಂತವಾಗಿರುವಂತದ್ದು ಮತ್ತೆ ಹೆಚ್ಚಿನ ಆದಾಯವನ್ನ ಹೊಂದಿರುವಂತಹ ಊರುಗಳಲ್ಲಿಯೇ, ಜಿಲ್ಲೆಗಳಲ್ಲಿಯೇ ಇಂತಹ ಒಂದು BPL ರೇಷನ್ ಕಾರ್ಡ್ಗಳನ್ನ ಹೊಂದಿದಾರಂದ್ರೆ ಸರ್ಕಾರ ನಂಬತ್ತಾ? ಅಲ್ಲಿರುವಂತಹ ಒಂದು ರೇಷನ್ ಕಾರ್ಡ್ದಾರರನ್ನ ರೀವೆರಿಫಿಕೇಶನ್ ಮಾಡ್ತಾ ಇರುವಂತದ್ದು, ಎರಡಲ್ಲ ಮೂರು ಸಾರಿ ರೀವೆರಿಫಿಕೇಶನ್ ಮಾಡ್ತಾ ಇರುವಂತದ್ದು. ಹೇಗೆ ಚೆಕ್ ಮಾಡ್ತಾ ಹೋಗ್ತಾರೋ, ಹೇಗೆ ವೆರಿಫಿಕೇಶನ್ ಮಾಡ್ತಾ ಹೋಗ್ತಾರೋ, ಅದೇ ರೀತಿಯಾಗಿ ಅಲ್ಲಿರುವಂತಹ ಸಾಕಷ್ಟು ಫೇಕ್ ಡಾಕ್ಯುಮೆಂಟ್ಸ್ ಗಳಿಂದ ಹೊಂದಿರುವಂತಹ ರೇಷನ್ಸ್ ಕಾರ್ಡ್ದಾರರು ಕಂಡು ಬರ್ತಾ ಇದ್ದಾರಂತೆ. ಸೊ ಅದಕ್ಕೋಸ್ಕರ ಅವರೆಲ್ಲರನ್ನೂ ಕೂಡ ರದ್ದು ಮಾಡ್ಲಿಕ್ಕೆ ಈಗ ಸರ್ಕಾರ ನಿರ್ಧರಿಸಿದೆ. ಆಹಾರ ಇಲಾಖೆ ಮುಖ್ಯವಾಗಿ ರದ್ದು ಮಾಡ್ತಾ ಇದೇನು ಕೂಡ. ಸೊ ಹೀಗಾಗಿ ಅಲ್ಲಿರುವಂತಹ ಫಲಾನುಭವಿಗಳಿಗೆ ಹಣ ಹಾಕ್ಲಿಕ್ಕೆ ಡಿಲೇ ಆಗ್ತಾ ಇದೆ ಅಂತೆ. ಸೊ ಈ ಒಂದು ಸಮಸ್ಯೆ ಬೇರೆ ಬೇರೆ ಜಿಲ್ಲೆಯಲ್ಲಿದ್ದವರೆಗೂ ಕೂಡ ಬರ್ಬೋದು. ಸೊ ನಮಗೆ ಖಂಡಿತ ಈಗ ಕಣ್ಣಿಗೆ ಕಾಣಿಸೋದು, ಮುಖ್ಯವಾಗಿ ನಮ್ಮ ಗಮನಕ್ಕೆ ಬಂದಿರೋದು ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರದವ್ರದ್ದು ಮಾತ್ರ. ಯಾಕಂದ್ರೆ ಅಲ್ಲಿರುವಂತಹ ಒಂದು ಹಣ ಇರುವಂತವ್ರದ್ದು ಮತ್ತೆ ಬಿಸ್ನೆಸ್ ಇರುವಂತವ್ರು ಕೂಡ ಈಗ BPL rations ಕಾರ್ಡ್ಗಳನ್ನ ಹೊಂದಿದಾರಂತೆ. ಅಂತವ್ರೆಲ್ಲರೂ ಕೂಡ ಹಣ ಕೊಟ್ಟು ಮಾಡಿಸಿದಾರಂತೆ. ಅಂತವ್ರನ್ನ ಪ್ರತಿಯೊಬ್ಬರನ್ನ ಕಂಡು ಹಿಡಿದು ಅವರನ್ನ ಒಂದು ರದ್ದು ಮಾಡ್ತಾ ಇರುವಂತದ್ದು. ಅವರೇಕ್ ಮಾಡ್ಕೋತಾರೆ ಅಂತ ನೀವು ಅನ್ಕೊಳ್ಬಹುದು. ಸಾಕಷ್ಟು ಯೋಜನೆಗಳಿದಾವ್ ಕಣ್ರಿ. ಇದು 2,000 ರೂಪಾಯಿ ಅವ್ರಿಗೆ ಎಲ್ಲಿಯೂ ಹೊತ್ತುದಿಲ್ಲ. ಇಂತಹ ಫ್ರೀಯಾಗಿ ಚಿಕಿತ್ಸೆ ಸಿಗುವಂತಹ ಸಾಕಷ್ಟು ಯೋಜನೆಗಳಿದಾವೆ. 5 ಲಕ್ಷನೋ 10 ಲಕ್ಷನೋ ಫ್ರೀಯಾಗಿ ಚಿಕಿತ್ಸೆ ಕೊಡ್ತಾ ಇರ್ತಾರೆ BPL ration ಕಾರ್ಡ್ನಲ್ಲಿ. ಸೊ ಅಂತಹ ಎಲ್ಲ ಯೋಜನೆಗಳನ್ನ ಪಡೆದುಕೊಳ್ಳಿಕ್ಕೆ 10,000 ಅಥವಾ 20,000 ಹೋದ್ರೂ ನಡೆಯುತ್ತೆ, ಖರ್ಚು ಮಾಡೋಣ, ಆದ್ರೆ ರೇಷನ್ಸ್ ಕಾರ್ಡ್ಗಳನ್ನ ಪಡೆಯೋಣ ಅಂತ ಹೇಳ್ಬಿಟ್ಟು ಆ ಒಂದು ರೇಷನ್ಸ್ ಕಾರ್ಡ್ಗಳನ್ನ ಪಡೆದಿದ್ದಾರೆ. ಅಂಥದ್ರಲ್ಲಿ ನಿಮ್ಗೆ ಒಂದು ವಿಷಯ ನಿಮ್ಗೆ ಜ್ಞಾಪಕಕ್ಕೆ ಬರಬೇಕಾಗತ್ತೆ. ಇಲ್ಲಿ ಕೇಳಿ, ಈ ಒಂದು ರೇಷನ್ಸ್ ಕಾರ್ಡ್ಗಳನ್ನ ಯಾವಾಗ ಹೆಚ್ಚಿಗೆ ಪ್ರಮಾಣದಲ್ಲಿ ಮಾಡಿಸ್ಕೊಂಡ್ರಂದ್ರೆ, ಮಹಾಲಕ್ಷ್ಮಿ ಯೋಜನೆ ಒಂದು ಕಾಂಗ್ರೆಸ್ ಸರ್ಕಾರ ಜಾರಿಗೆ ತರ್ತೇವಂತ ಹೇಳ್ತ ನೋಡಿ, ಯಾವುದು ಲೋಕಸಭಾ ಚುನಾವಣೆ ನಿಮಿತ್ತವಾಗಿ ಈ ಒಂದು ಯೋಜನೆಯನ್ನ ನಾವು ಜಾರಿಗೆ ತರ್ತೀವಂತ ಹೇಳಿತ್ತು. ಸೊ ಅಂತಹ ಒಂದು ಸಂದರ್ಭದಲ್ಲಿ ಹೆಚ್ಚಿನ ರೇಷನ್ಸ್ ಕಾರ್ಡ್ಗಳನ್ನ ಮಾಡಿಸಿದ್ದಾರೆ. ಯಾಕಂದ್ರೆ ಪೋಸ್ಟ್ ಅಕೌಂಟ್ಗಳನ್ನು ಕೂಡ ಮಾಡಿಸ್ಕೊಂಡಿದ್ದಾರೆ. ಯಾಕಂದ್ರೆ 1 ಲಕ್ಷ ರೂಪಾಯಿ ಪ್ರತಿ ಮನೆಗೂ ಕೂಡ ನಾವು ಕೊಡ್ತೇವಿ ಅಂತ ಒಂದು ಅಪ್ಡೇಟ್ ಅನ್ನ ಕಾಂಗ್ರೆಸ್ ಸರ್ಕಾರ ಕೊಟ್ಟಿತ್ತು. ನಾವೇನಾದ್ರೂ ಆಡಳಿತಕ್ಕೆ ಬಂದಿದ್ದೆ ಆದ್ರೆ ಅಂತ ಅಪ್ಡೇಟ್ ಅನ್ನ ಕೊಟ್ಟಿದ್ರು. ಸೊ ಹೀಗಾಗಿ ಬಹಳಷ್ಟು ರೇಷನ್ಸ್ ಕಾರ್ಡ್ಗಳನ್ನ ಈಗಾಗಲೇ ಮಾಡಿಸಿದ್ದಾರೆ. ಸೊ ಅಂತಹ ಒಂದು ಸಂದರ್ಭದಲ್ಲಿ ಮಾಡಿಸಿರುವಂತಹ ಕಾರಣಕ್ಕಾಗಿ ಈ ಒಂದು ರೇಷನ್ಸ್ ಕಾರ್ಡ್ಗಳನ್ನ ಕಂಡು ಹಿಡಿದು ರದ್ದು ಮಾಡುವಂತಹ ಕೆಲಸ ಸರ್ಕಾರ ಮಾಡ್ತಾ ಇದೆ ವೀಕ್ಷಕರೇ. ಸೊ ಈ ಒಂದು ಅಪ್ಡೇಟ್ ಈ ರೀತಿ ಕ್ಲಿಯರಿಟಿನ ನಿಮಗೆ ಕೊಟ್ಟಿದ್ದೀನಿ. ಬಹಳಷ್ಟು ರೇಷನ್ಸ್ ಕಾರ್ಡ್ಗಳನ್ನ ಈಗಾಗಲೇ ಮಾಡಿಸ್ಕೊಂಡಿದ್ದಾರೆ. ಅಂಥದ್ರಲ್ಲಿ ಬೆಂಗಳೂರು ಗ್ರಾಮಾಂತರ ಆಗಿರ್ಲಿ, ಬೆಂಗಳೂರು ನಗರದಲ್ಲಿ ಹೆಚ್ಚಿನ ರೇಷನ್ಸ್ ಕಾರ್ಡ್ಗಳು ಕಂಡು ಬರ್ತಾ ಇದಾವೆ. ಅದಕ್ಕೋಸ್ಕರ ನಿಮ್ಮಲ್ಲಿರುವಂತಹ ಒರಿಜಿನಲ್ ಫಲಾನುಭವಿಗಳು ಕರೆಕ್ಟ್ ಆಗಿ ಸಿಗುವವರೆಗೂ ಕೂಡ ಹಣ ನಿಮ್ಮಲ್ಲಿ ಕ್ಲಿಯರ್ ಆಗಿ ಬರೋದಿಲ್ಲ. ಹಂತ ಹಂತವಾಗಿ ಈಗ ನಿಮ್ಮ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡಿದ್ರಂದ್ರೆ ನಿಮ್ಗೆ ಕರೆಕ್ಟ್ ಆಗಿ ಎಲಿಜಿಬಲ್ ಇದ್ರೆ ಅಂದ್ರೆ ನಿಮ್ಗೆ ಹಣ ಹಾಕಿರ್ತಾರೆ. ಈ ರೀತಿ ಹಣವನ್ನ ಹಾಕ್ತಾ ಬರ್ತಾ ಇದ್ದಾರೆ. ಈಗ 16 ಜಿಲ್ಲೆಗಳನ್ನ ನಾವು ತಿಳ್ಕೊಂಡ್ ಬಿಡೋಣ. ಇಲ್ಲಿ ನೋಡಿ, ಚಾಮರಾಜನಗರ, ಮೈಸೂರು, ವಿಜಯಪುರ, ಬೀದರ್, ಮಂಡ್ಯ, ಕೊಪ್ಪಳ, ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು, ಹಾಸನ, ಹಾವೇರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಇಷ್ಟು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗ್ತಾ ಇರುವಂತದ್ದು. ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿರ್ಬೋದು, ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗುವಂತಹ ಚಾನ್ಸಸ್ ಇದೆ. ಸೊ ಯಾವಾಗ ಈಗ ಒಂದು ಬಿಡುಗಡೆ ಆಗತ್ತೆ ಅಂತ ಅನ್ನೋದಾದ್ರೆ, ಇದೇ ನವೆಂಬರ್ 25 ಅಥವಾ 27ನೇ ತಾರೀಕು ಬಿಡುಗಡೆ ಆಗುವಂತಹ ಚಾನ್ಸಸ್ ಹೆಚ್ಚಾಗಿದೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಈಗಾಗಲೇ ಬಹಳಷ್ಟು ಜನರು ವೇಟ್ ಮಾಡ್ತಾ ಇದ್ರಿ ಇದಕ್ಕೋಸ್ಕರ, 15ನೇ ಕಂತಿನ ಹಣಕ್ಕೋಸ್ಕರ. ನಮ್ಗೆ ಗೊತ್ತು ಎಲ್ಲ ಬಿಡುಗಡೆ ಮಾಡ್ತಾರೆ. ಯಾಕಂದ್ರೆ ಈಗಾಗಲೇ 14ನೇ ಕಂತಿನ ಹಣ ಸದ್ಯದಲ್ಲಿನೇ ಬಿಡುಗಡೆ ಮಾಡಿದ್ರು ಕೂಡ ಈಗಾಗಲೇ 2ರಿಂದ 3 ದಿನಗಳಲ್ಲಿ ಆಲ್ಮೋಸ್ಟ್ ಎಲ್ಲರ ಖಾತೆಗೆ ಹಣವನ್ನ ಹಾಕಿ ಕ್ಲಿಯರ್ ಮಾಡಿದ್ದಾರೆ. ಈಗ ಸದ್ಯಕ್ಕೆ ಒಂದು 25 ಅಥವಾ 27ನೇ ತಾರೀಕು ಬಿಡುಗಡೆ ಮಾಡಿ ಆಲ್ಮೋಸ್ಟ್ ಕ್ಲಿಯರ್ ಮಾಡಿಬಿಡ್ತೇವೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಸೊ ನಾವು ಅಲ್ಲಿವರೆಗೂ ಕೂಡ ವೇಟ್ ಮಾಡಬೇಕಾಗತ್ತೆ. ಸೊ ಇಷ್ಟು ಅಪ್ಡೇಟ್ ಇತ್ತು, ಕ್ಲಿಯರಿಟಿಯನ್ನ ಕೊಟ್ಟಿದ್ದೀನಿ. ಎಲ್ಲರಿಗೂ ಕೂಡ ಕ್ಲಿಯರ್ ಆಗಿ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.